ಅಲ್ಲ, ಪಪ್ಪಾಸ್ ಹೋದ್ರೆ ಗೊತ್ತಾ ಸರ್ ಹೋದ್ರೆ ಸರ್.
ಅಲ್ಲ, ಅದು ಯಾಕಂತಂದ್ರೆ ಅವು ಹೇಳ್ತಾವ ಅಷ್ಟೇ, ಬಟ್ ಅದು ಅಷ್ಟು ವರ್ತ್ ಇಲ್ಲ. ಅಂದ್ರೆ ನಾವು ಅದು ಗ್ಯಾರಂಟಿ ಕೊಡಂಗಿಲ್ಲ ಅದಕ್ಕೆ. ಸೊ ಅದೊಂದು ಆಲ್ಟರ್ನೇಟಿವ್ ಅಷ್ಟೇ ಅದು. ಬಟ್ ಬೇಸಿಕ್ಕಾಗಿ ಇದು ಸಿಲಿಂಡರ್ ಇರೋದ್ರಿಂದ ಇದನ್ನು ಏನೇನು ಅನಾಹುತಗಳಾದಾಗ ಏನೇನು ಕನ್ಸಿಡರ್ ಮಾಡ್ಬೇಕಂತ ಹೇಳ್ತೀನಿ. ಫಸ್ಟ್ ಹೇಳಿದ್ವಿ ಲೀಕೇಜಿಂದ ಅನಾಹುತಗಳು ಆಕಾವ ಅಂತ ಹೇಳಿ, ಹೌದ್ರಿ? ಲೀಕೇಜ್ ಅಂತಂದ್ರೆ ಹೆಂಗೆ ಗೊತ್ತಾಕೈತೆ ನಿಮ್ಗೆ?
ವಾಸನೆ ಬರ್ತದೆ.
ಸ್ಮೆಲ್ ಬರ್ತದೆ.
ಸ್ಮೆಲ್ಲು.
ಪಕ್ಕಾ ಬರ್ತೈತಿ?
ಹಾಂ, ಪಕ್ಕ ಬರ್ತದೆ ಸ್ಮೆಲ್.
ಹಾಂ
ಹಂಡ್ರೆಡ್ ಪರ್ಸೆಂಟ್ ಬರ್ತೈತೆ ಸ್ಮೆಲ್?
ಬರ್ತದೆ.
ಹಾಂ, ಬರ್ತದೆ.
ಓಕೆ. ಸೊ ಈಗ ನಮ್ಮ ಮನ್ಯಾಗ ಸ್ಮೆಲ್ ಬರಾಕತ್ತು, ಲೀಕೇಜ್ ಆಗೈತೆ ಅಂತ ಗೊತ್ತಾಯ್ತು, ಏನು ಮಾಡ್ತೀರಿ?
ನಾವು ಕಿಟಕಿ ಓಪನ್ ಮಾಡ್ತೇವೆ, ಹವಾ ಬರ್ಬೇಕು ಗ್ಯಾಸ್.
ಕಿಟಕಿ ಓಪನ್ ಮಾಡ್ತಾರೆ, ಆಮೇಲೆ
ಆಫ್ ಮಾಡ್ತಾರೆ.
ಬೆಂಕಿ ಹಚ್ಚಂಗಿಲ್ಲ. ಓಕೆ, ಆಮೇಲೆ ಬಟನ್ಸ್
ಲೈಟ್ ಲೈಟ್ ಬಂದ್ ಮಾಡ್ಬೇಕು.
ಹಾಕಬಾರ್ದ, ಬಂದ್ ಮಾಡ್ಬೇಕು.
ಎರಡು ಮಾಡಬಾರ್ದು.
ಬಂದ್.
ಇಲ್ಲ ಸರ್, ಸಿಲಿಂಡರ್ ತೊಗೊಂಡೋಗಿ ಹೊರ ಹೋಗಿ ಒಗೆದು ಬಿಡ್ತಾರೆ ಸರ್.
ತೊಗೊಂಡೋಗಿ ಒಗೆದು ಬಿಡ್ತೀರಿ, ಒಗಿತೈತೆ ಅಂದ್ರೆ ಅಲ್ಲೇ
ಹೊರ ಒಗೆದು ಬಿಡ್ತಾರೆ.
ಇವಾಗ.
ಬ್ಲಾಸ್ಟ್ ಆಗಿಬಿಡ್ತದೆ. ಓಕೆ, ಮತ್ತೇನು ಮಾಡ್ತಾರೆ?
ಅಲ್ಲ, ಅದ ಸರ್, ಹೊರ ಹೋಗಿ ಹೊರ ಹೋಗ್ಬೇಕು ಗಾಳಿ.
ಆಫ್ ಮಾಡ್ತೀರಿ,
ಸರ್, ವೆರಿ ಸಿಂಪಲ್. ಅದಕ್ಕೆ ಗಾಳಿ ಮನೆಯೊಳಗೆ ಗಾಳಿ ಜಾಸ್ತಿ ಬರೋ ಥರ ಮಾಡಿ ಅಲ್ಲಿ ಯಾವುದು ಬಟನ್ ಸ್ವಿಚ್ಚು ಏನು ನಾವು ಡಿಸ್ಟರ್ಬ್ ಮಾಡಲಾರ್ದೆ ನಾವು ಹೊರಗೆ ಬಂದುಬಿಡ್ಬೇಕು ಸರ್, ಅಷ್ಟೇ ಸರ್.
ಸ್ಟಾಪ್ ಮಾಡೋ ಮೊದಲು ಸಿಲಿಂಡರ್ ಆಫ್ ಮಾಡ್ಬೇಕು ಸರ್.
ಒಂದು ಸ್ವಲ್ಪ ಹೊತ್ತಿಗೆ ಅದು ಕಂಟ್ರೋಲ್ ಬಂದಿರ್ತದೆ ಅಂತ ಅಂದ್ಕೊಂಡು ಆಮೇಲೆ ನಾವು ಅದನ್ನು ಅದನ್ನು
ಕಂಟ್ರೋಲ್ ಬರಂಗಿಲ್ಲ ಸರ್, ಗ್ಯಾಸ್.
ಸಿಲಿಂಡರ್ ಬ್ಲಾಸ್ಟ್ ಆಗೋಗ್ಬಿಡ್ತದೆ. ಸಿಲಿಂಡರ್ ಬ್ಲಾಸ್ಟ್ ಆಗಲ್ಲ, ಗ್ಯಾಸ್ ಎಲ್ಲಿ ಹೋಗಿರ್ತೈತೆ ಅಷ್ಟು ಎಲ್ಲ ಬ್ಲಾಸ್ಟ್ ಆಗಿಬಿಡ್ತದೆ.
ಹಾಂ ಹಾಂ
ಸೊ ಇದು ಲೀಕೇಜ್ ಆದಾಗ ಕೆಲವೊಂದು ಪಾಯಿಂಟ್ಗಳು ಭಾಳ ಇಂಪಾರ್ಟೆಂಟ್. ಏನಪ್ಪ ಅಂದ್ರೆ, ಫಸ್ಟ್ ಲೀಕೇಜ್ ಆಗಿದ್ದು ನಮಗಂತೂ ಗೊತ್ತಾಗ್ತದೆ. ಫಸ್ಟ್ ಏನು ಮಾಡ್ಬೇಕಂದ್ರೆ ರೆಗ್ಯುಲೇಟರ್ನ ಆಫ್ ಮಾಡ್ಬೇಕು. ನೀವು ರೆಗ್ಯುಲೇಟರ್ ಆಫ್ ಮಾಡೋದ್ರಿಂದ ಸೆವೆಂಟಿ ಫೈವ್ ಪರ್ಸೆಂಟ್ ಲೀಕೇಜ್ನ ನೀವು ಸ್ಟಾಪ್ ಮಾಡ್ತಾರೆ. ಎರಡನೇದು ಏನಂತಂದ್ರೆ ಎಲ್ಲ ಕಿಟಕಿ ಬಾಗಿಲುಗಳನ್ನ ಓಪನ್ ಮಾಡ್ಬೇಕು. ಮೂರನೇದು, ಎಲೆಕ್ಟ್ರಿಕಲ್ ಬಟನ್ಸ್ಗಳನ್ನ ಯಾವುದೇ ಕಾರಣಕ್ಕೂ ಆಪ್ರೇಟ್ ಮಾಡಂಗಿಲ್ಲ. ಆನ್ ಇದ್ರೆ ಆನ್ ಇರಲಿ, ಏನಾಗಂಗಿಲ್ಲ, ಕೈ ಬಿಟ್ಬಿಡ್ರಿ. ಆಫ್ ಇದ್ರೆ ಆಫ್ ಇರಲಿ. ಸೊ ಅದನ್ನು ಆಫ್ ಇದ್ರೆ ಆನ್ ಮಾಡೋಕೆ ಹೋಗ್ಬಾರ್ದು, ಆನ್ ಇದ್ರೆ ಆಫ್ ಮಾಡೋಕೆ ಹೋಗ್ಬಾರ್ದು. ಯಾವುದೇ ಕಾರಣಕ್ಕೂ ಎಲೆಕ್ಟ್ರಿಕಲ್ ಬಟನ್ಸ್ಗಳನ್ನ ಆಪ್ರೇಟ್ ಮಾಡಂಗಿಲ್ಲ. ನೆಕ್ಸ್ಟ್ ಏನಪ್ಪ ಅಂದ್ರೆ ನಮ್ಮ ಮನೆ ಅಕ್ಕಪಕ್ಕದವ್ರಿಗೆ ಇನ್ಫಾರ್ಮೇಷನ್ ಕೊಡಬೇಕು, ನಮ್ಮ ಮನ್ಯಾಗ ಲೀಕೇಜ್ ಆಗೈತಿ, ನಿಮ್ಮ ಮನ್ಯಾಗ ಯಾವುದೇ ಕಾರಣಕ್ಕೂ ಯಾವ ಎಲೆಕ್ಟ್ರಿಕಲ್ ಬಟನ್ಸ್ಗಳನ್ನ ಆಪ್ರೇಟ್ ಮಾಡಬೇಡ್ರಿ ಅಥವಾ ಕಡ್ಡಿಗೆ ಗೀರ್ಬೇಡ್ರಿ ಅಂತ. ಯಾಕೆ ಅವ್ರಿಗೆ ಇನ್ಫಾರ್ಮೇಷನ್ ಕೊಡಬೇಕು?
ಒಂದು ಬೆಂಕಿ ಸ್ಪ್ರೆಡ್ ಆಗ್ತದೆ,
ತನಕನೂ ಸ್ಪ್ರೆಡ್ ಆಗಿರ್ಬೋದು ಸರ್.
ಡೇ ಇದು ಸ್ಪ್ರೆಡ್ ಆಗೋದ್ರಿಂದ ಏನಾಕೈತಿ,
ಗ್ಯಾಸ್ ಸ್ಮೆಲ್.
ಬ್ಲಾಸ್ಟ್ ಆಗ್ತದೆ.
ಹೆಂಗೆ ಬ್ಲಾಸ್ಟ್ ಆಗ್ತದೆ?
ಗ್ಯಾಸ್.
ಅಲ್ಲ, ಅಲ್ಲಿ ಮನೆ ಗ್ಯಾಸ್ ಸೀದಾ ನಮ್ಮಲ್ಲಿ ಬರೋದು.
ಗ್ಯಾಸ್ ಗ್ಯಾಸಿನಿಂದ
ಸೊ ಇದ್ರದ್ದು ಒಂದು ಕ್ಯಾರೆಕ್ಟರ್ ಏನಂದ್ರೆ ಎಲ್ ಪಿ ಜಿದು ಒಂದು ಕ್ಯಾರೆಕ್ಟರ್ ಏನಂತಂದ್ರೆ ಇದು ಎಲ್ಲಿಂದರ ಲೀಕೇಜ್ ಆಗಿ ಹೋಗತ್ತಾಕ್ರದು. ಫಾರ್ ಎಕ್ಸಾಂಪಲ್ ಇಲ್ಲಿ ಲೀಕೇಜ್ ಆಗತ್ತೆ ಅನ್ಕೋ, ಇಲ್ಲಿಂದ ಲೀಕೇಜ್ ಆಗಿ ಅಷ್ಟು ದೂರ ತನಕ ಹೋಗೈತೆ, ಅಲ್ಲಿ ಅದಕ್ಕೆ ಸ್ಪಾರ್ಕ್ ಸಿಕ್ಕರೂ ಕೂಡ ಅಲ್ಲಿಂದ ವಾಪಸ್ ಬಂದ್ಬಿಟ್ಟು ಇಲ್ಲಿ ಸಿಲಿಂಡರ್ ಎಕ್ಸ್ಪ್ಲೋಡ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ.
ಅಲ್ಲಿಂದ ಇಲ್ಲಿ ಬರ್ತದೆ.
ಸೊ ಅದಕ್ಕೆ ನಮ್ಮ ಮನೆ ಅಕ್ಕಪಕ್ಕದವ್ರಿಗೆ ಇನ್ಫಾರ್ಮ್ ಮಾಡಬೇಕು, ಯಾವುದೇ ಕಾರಣಕ್ಕೂ ಅವರ ಮನೆಯಾಗಿನ ಎಲೆಕ್ಟ್ರಿಕಲ್ ಬಟನ್ಸ್ಗಳನ್ನ ಆಪ್ರೇಟ್ ಮಾಡಬಾರ್ದು ಅಥವಾ ಕಡಿಗೆ ಇರಬಾರ್ದು ಅಂತ. ನೀವು ಮನೆಯಿಂದ ಆಚೆ ಬಂದ್ಬಿಟ್ಟು ಫೈರ್ ಡಿಪಾರ್ಟ್ಮೆಂಟ್ದವ್ರಿಗೆ ಇನ್ಫಾರ್ಮ್ ಮಾಡ್ತಾರೆ, ನಿಮ್ಮ ಏಜೆಂಟ್ಗಳಿಗೆ ಇನ್ಫಾರ್ಮ್ ಮಾಡ್ತಾರೆ.
ಅವ್ರು ಬಂದು ಇದನ್ನ ತೊಗೊಂಡು ಹೋಗ್ತಾರೋ ಅಥವಾ ಅದನ್ನು ಲೀಕೇಜ್ನ ಸ್ಟಾಪ್ ಮಾಡ್ತಾರೆ. ನಿಮಗೆ ಧೈರ್ಯ ಇತ್ತಂತಂದ್ರೆ, ಈಗ ಹೇಳಿದ್ರಲ್ಲ ಅವ್ರು ಸಿಲಿಂಡರ್ನ ತೊಗೊಂಬಂದು ಆಚೆ ಇಡ್ಬೇಕಂತೇಳಿ, ಸಿಲಿಂಡರ್ನ ತೊಗೊಂಬಂದು ಆಚೆ ಇಡ್ಬೋದು. ಬಟ್ ಕಂಡೀಷನ್ ಏನಪ್ಪ ಅಂತಂದ್ರೆ ಅದು ಓಪನ್ ಗ್ರೌಂಡ್ ಆಗಿರ್ಬೇಕು. ಮತ್ತು ನಿಮ್ಮ ಮನ್ಯಾಗಿರೋ ತೊಗೊಂಬಂದು ರೋಡ್ ನಡಕ್ ತಂದು ಇಡಂಗಿಲ್ಲ, ಓಕೆನಾ?
ಮತ್ತು ನಾ ಎಣ್ಣೆ ಮಣ್ಣು
ಸೊ ಇಲ್ಲ ಟೆರ ಇಲ್ಲ ಟೆರೆಸ್ ಮೇಲೂ ಒಯ್ಬೋದು, ಬಟ್ ಟೆರೆಸ್ ನಾವು ಪ್ರಿಫರ್ ಮಾಡಂಗಿಲ್ಲ. ಯಾಕಂದ್ರೆ ಟೆರೆಸ್
ಆಯ್ತು
ಕೊಲಾಪ್ಸ್ ಆಗ್ತದೆ.
ಮೇಲೆ ಹೋಗೋದ್ರಿಂದ ಏನಾಗುತ್ತೆ, ಈ ಗ್ಯಾಸ್ ಗಾಳಿಗಿಂತ ಹೆವಿ ಆಗಿರೋದ್ರಿಂದ ಗ್ಯಾಸ್ ಯಾವಾಗಲೂ ಕೆಳಗಡೆ ಸೆಟ್ಲ್ ಆಗ್ತೈತಿ.
ಹಾಂ, ಗ್ಯಾಸ್
ಸೊ ನೀವು ಮ್ಯಾಕ್ ತೊಗೊಂಡೋದ್ರೆ ಇದೇನಾಗುತ್ತೆ, ಕೆಳಗಡೆ ಸೆಟ್ಲ್ ಆಗ್ತೈತೆ ಹೊರತಾಗಿ ಮೇಲೆ ಹೋಗಂಗಿಲ್ಲ.
ಮೇಲಂತೂ ಹೋಗೋದಿಲ್ಲ.
ಸೊ ಆದಷ್ಟು ಇದನ್ನ ಗ್ರೌಂಡ್ ಲೆವೆಲ್ಗೆ ತೊಗೊಂಬರ್ಬೇಕು. ಗ್ರೌಂಡ್ ಲೆವೆಲ್ ಅಂದ್ರೂ ಓಪನ್ ಗ್ರೌಂಡ್ಗೆ ತೊಗೊಂಬರ್ಬೇಕು. ಸಿಲಿಂಡ್ರನ್ನ ತೊಗೊಂಬರುವಾಗಲೂ ಕೂಡ ಒಬ್ರನ್ನ ಯಾವುದೇ ಕಾರಣಕ್ಕೂ ಇದನ್ನ ಲಿಫ್ಟ್ ಮಾಡ್ಕೊಂಡು ತೊಗೊಂಬರಂಗಿಲ್ಲ.
ಇಬ್ಬರು.
ಯಾಕಂತಂದ್ರೆ ಒಬ್ರು ತೊಗೊಂಬರುವಾಗಲೂ ಕೂಡ ಇದು ವೇಟ್ ಜಾಸ್ತಿ ಇರ್ತೈತಿ. ವೇಟ್ ಇದ್ದಾಗ ನೀವು ತೊಗೊಂಬರುವಾಗ ಎಲ್ಲಾದರೂ ಯಾವುದಾದ್ರೂ ಗಾಡಿಗೆ ತಾಗಿತ್ತು ಅಥವಾ ಜೋರಾಗಿ ನೀವು ಅಲ್ಲಿ ಇಟ್ರಿ ಅಂತಂದ್ರೂ ಕೂಡ ಅಲ್ಲಿ ಕೂಡ ಸ್ಪಾರ್ಕ್ ಬರೋ ಚಾನ್ಸಸ್ ಇರ್ತೈತಿ. ಆ ಸ್ಪಾರ್ಕ್ ಒಂದು ಸಿಂಗಲ್ ಸ್ಪಾರ್ಕ್ ಸಾಕು ಇಲ್ಲಿ ಎಕ್ಸ್ಪ್ಲೋಷನ್ ಆಗಕ್ಕೆ. ಸೊ ಕಂಪಲ್ಸರಿ ಇಬ್ಬರು ಜನ ಇರಬೇಕು. ಆ ಕಡೆ ಒಬ್ರು ಹಿಡ್ಕೊಳ್ತಾರೆ, ಈ ಕಡೆ ಇಬ್ರು ಹಿಡ್ಕೊ ಒಬ್ರು ಹಿಡ್ಕೊತಾರೆ. ಸ್ಟ್ರೇಟಾಗಿ ಹಿಂಗೆ ಲಿಫ್ಟ್ ಮಾಡ್ಕೊಂಡು ಸ್ಟ್ರೇಟಾಗಿ ತೊಗೊಂಬಂದು ಗ್ರೌಂಡಲ್ಲಿ ಇಡಬಹುದು. ಲೀಕೇಜ್ ಸಿಲಿಂಡರ್ನ ತೊಗೊಂಡೋಗಿ ನೀರಲ್ಲಿ ಹಾಕಂಗಿಲ್ಲ. ನೀವು ನೀರಲ್ಲಿ ಹಾಕಿದ್ರು ಕೂಡ ಆ ನೀರಿಗೆ ನೀವು ಕಡ್ಡಿಗಿರಿ ಒಗಿರಿ, ನೀರಿಗೆ ಬೆಂಕಿ ಹತ್ಕೊಳ್ತದ,
ಹ್ಞೂ, ಗ್ಯಾಸ್
ಓಕೆನಾ? ಸೊ ಇದನ್ನ ಒಂದ್ಸಲ ನೀವು ಗ್ರೌಂಡಿಗೆ ತೊಗೊಂಬಂದು ಇಟ್ಟ ಮೇಲೆ ನಿಮಗೆ ವೆಹಿಕಲ್ ಮೂಮೆಂಟ್ಗಳನ್ನ ಎಲ್ಲ ಸ್ಟಾಪ್ ಮಾಡ್ಬೇಕು. ಒಂದು ಐವತ್ತು ಐವತ್ತು ಮೀಟ್ರಿಂದ ನೂರು ಮೀಟ್ರ್ ತನಕ ವೆಹಿಕಲ್ ಮೂಮೆಂಟ್ನ ಸ್ಟಾಪ್ ಮಾಡ್ಬೇಕು ನೀವು. ಯಾಕಪ್ಪ ಅಂದ್ರೆ ಅಲ್ಲಿ ಸ್ಪಾರ್ಕ್ ಸಿಕ್ಕರೂ ಕೂಡ ಇದೇನಾಗುತ್ತೆ, ಇಲ್ಲಿಗೆ ಬರೋ ಚಾನ್ಸಸ್ ತುಂಬ ಜಾಸ್ತಿ ಇರ್ತದೆ. ಸೊ ವೆಹಿಕಲ್ ಮೂಮೆಂಟ್ನೆಲ್ಲ ಸ್ಟಾಪ್ ಮಾಡ್ಬೇಕು. ಅಷ್ಟೊತ್ತನಕ ನಮ್ಮವ್ರು ಬಂದ್ಬಿಟ್ಟು ಅದು ಅದೇ ಒಂದು ಫೈರ್ ಡಿಪಾರ್ಟ್ಮೆಂಟವ್ರು ಬರ್ತಾರೋ ಅಥವಾ ಕಂಪ್ನಿಯವ್ರು ಬಂದ್ಬಿಟ್ಟು ಆ ಲೀಕೇಜ್ನ ಸ್ಟಾಪ್ ಮಾಡ್ತಾರೋ ಅಥವಾ ಏನೋ ಒಂದು ಮಾಡ್ತಾರೆ. ಅದಕ್ಕಿಂತ ಇಂಪಾರ್ಟೆಂಟ ಇದೇನು ವೈಟ್ ಕ್ಯಾಪ್ ಐತಲ್ಲ, ಇದು ವೈಟ್ ಕ್ಯಾಪ ಅದ್ರಗೋಸ್ಕರನೇ ಕೊಟ್ಟಿರೋದು. ಏನಂತಂದ್ರೆ ಇದು ಲೀಕೇಜ್ನ ಸ್ಟಾಪ್ ಮಾಡ್ತದೆ. ಲೀಕೇಜ್ನ ಅಂದರೆ ಸ್ಟಾಪ್ ಅಲ್ಲ, ನೀವು ಇದನ್ನ ಸೀಲ್ ಮಾಡೋದ್ರಿಂದ ಏನಾಗುತ್ತೆ, ಏಯ್ಟಿ ಪರ್ಸೆಂಟ್ ಕಂಟ್ರೋಲ್ ಆಗ್ತದೆ.
ಕಂಟ್ರೋಲ್
ಲೀಕೇಜ್ ಏಯ್ಟಿ ಪರ್ಸೆಂಟ್ ಕಂಟ್ರೋಲ್ ಆಕೈತಿ. ಇದನ್ನು ಸುಮ್ಮ ಇದ್ರಗೋಸ್ಕರ ಕೊಟ್ಟಿಲ್ಲ, ಇದು ಒಂದು ಸೇಫ್ಟಿ ಡಿವೈಸ್ನ ಇದನ್ನು ಕೂಡ. ಸೊ ಇದನ್ನ ಏನು ಮಾಡ್ಬೋದು, ನೀವು ಹಾಕಿ ಆಮೇಲೆ ನೀವು ಅದನ್ನು ತೊಗೊಂಡು ಆಚೆ ಬರ್ಬೋದು. ಸೊ ಒಂದು ಲೀಕೇಜ್ ಆದಾಗ ಇಷ್ಟೊಂದು ಮಾಡ್ಬೇಕು. ಕ್ಲಿಯರಾ? ಫಸ್ಟ್ ಏನು ಮಾಡ್ತಾರೆ, ರೆಗ್ಯುಲೇಟರ್ನ ಕಂಪಲ್ಸರಿ ಆಫ್
ರೆಗ್ಯುಲೇಟರ್ ಆಫ್ ಮಾಡಿ.
ಆಫ್ ಮಾಡಿ, ಕಿಟಕಿ ಬಾಗಿಲು
ಮಾಡಬೇಕು. ಸೆಕೆಂಡ್, ಎಲ್ಲ ಕಿಟಕಿ ಬಾಗಿಲುಗಳನ್ನ ಓಪನ್ ಮಾಡ್ತಾರೆ. ಥರ್ಡ್, ಯಾವುದೇ ಕಾರಣಕ್ಕೂ ಎಲೆಕ್ಟ್ರಿಕಲ್ ಬಟನ್ಸ್ಗಳನ್ನ ಆಪರೇಟ್ ಮಾಡೋಂಗಿಲ್ಲ.
ಬಟನ್
ನಾಲ್ಕನೇದು, ಅಕ್ಕಪಕ್ಕ ಮನೆಯವ್ರಿಗೆಲ್ಲ ಇಂಟಿಮೇಷನ್ ಇಂಟಿಮೇಷನ್ನ ಕೊಡು.
ಅಕ್ಕಪಕ್ಕದವ್ರಿಗೆ
ಐದನೇದು, ನಾವು ಆಯ್ತಂದ್ರೆ ಸಿಲಿಂಡರ್ನ ತೊಗೊಂಬಂದು ಆಚೆ ಇಡ್ಬೋದು, ಬಟ್ ಕಂಡೀಷನ್ ಏನಂತಂದ್ರೆ ಓಪನ್ ಗ್ರೌಂಡ್ ಆಗಿರ್ಬೇಕು. ನೆಕ್ಸ್ಟ್ ಡಿಪಾರ್ಟ್ಮೆಂಟ್ದವ್ರಿಗೆ ಇನ್ಫಾರ್ಮ್ ಮಾಡ್ತಾರೆ, ಅವ್ರು ಬಂದು ಸ್ಟಾಪ್ ಮಾಡ್ತಾರೆ. ಸೊ ಇದನ್ನು ಕಂಪಲ್ಸರಿ ನೀವು ಮಾಡಬೇಕು. ಸೊ ಇದು ಲೀಕೇಜ್ ಆಗೈತೆ ಅಂತ ಅಥವಾ ಈ ಸಿಲಿಂಡರ್ ತೊಗೊಂಬಂದು ಕೊಟ್ಟ ತಕ್ಷಣ ಹೆಂಗೆ ನೀವು ಚೆಕ್ ಮಾಡ್ತಾರೆ ಲೀಕೇಜ್ ಆಯ್ತೋ ಇಲ್ಲೋ ಅಥವಾ ಇದು ಸೇಫ್ ಐತೋ ಇಲ್ಲೋ ಅನ್ನೋದು ಹೆಂಗೆ ಗೊತ್ತಾಕೈತೆ ನಿಮಗೆ?
ಅಲ್ಲಿ ಪಿನ್ ಪಾಯಿಂಟಿಗೆ ಒಂದು ನಾಲ್ಕು ಡ್ರಾಪ್ ನೀರು ಬಿಟ್ಟು ಅದು ನೋಡಿದ್ರೆ ಗೊತ್ತಾಗುತ್ತೆ. ಬುಲ್ಬುಲ ಬರ್ತದೆ.
ಕಂಪಲ್ಸರಿ ಯಾವುದೇ ಸಿಲಿಂಡರ್ ನಿಮ್ಮ ಮನೆಗೆ ಬಂತಂದ್ರೆ ಫಸ್ಟ್ ಕೆಲಸ ಏನು ಮಾಡ್ಬೇಕಂದ್ರೆ ಕ್ಯಾಪ್ನ ಓಪನ್ ಮಾಡಿಬಿಟ್ಟು ಈ ಕ್ಯಾಪ್ನ ಓಪನ್ ಮಾಡಿರಿ. ಕ್ಯಾಪ್ನ ಓಪನ್ ಮಾಡಿ ಸ್ವಲ್ಪ ನೀರನ್ನ ಇದಕ್ಕೆ ಹಾಕಿ.
ನೀರು ಹಾಕಿದಾಗ ಇಲ್ಲಿ ಬಬಲ್ಸ್ ಬರಾಕತ್ತಂತಂದ್ರೆ ಲೀಕೇಜ್ ಐತಂತ ಅರ್ಥ.
ಲೀಕೇಜ್
ಅವಾಗ ಅವ್ನಿಗೆ ಹೇಳ್ಬೇಕು ಅದನ್ನು ಸ್ಟಾಪ್ ಮಾಡು ಅಂತೇಳಿ. ಸೊ ಅವ್ ಕಂ ಅವೇನು ಮಾಡ್ತಾನೆ ಅಂದ್ರೆ ಒಂದು ಪೆನ್ನ ಅಥವಾ ಏನೋ ಅದು ಒಂದು ಏನೋ ತೊಗೊಂಡ್ಬಿಟ್ಟು ಅದು ಪ್ರಿಕ್ ಮಾಡಿಬಿಟ್ಟು ಸ್ಟಾಪ್ ಮಾಡ್ತಾರೆ. ಅದಾದಮೇಲೆ ಮತ್ತೊಂದು ಸಲ ನೀರು ಹಾಕಿ ಚೆಕ್ ಮಾಡಬೇಕು, ಲೀಕೇಜ್ ಸ್ಟಾಪ್ ಆಗೈತೋ ಇಲ್ಲೋ ಅಂತ ಹೇಳಿ. ಯಾಕಂದ್ರೆ ಇನ್ ಕೇಸ್ ವೈಸರ್ ಏನಾದರೂ ಡ್ಯಾಮೇಜ್ ಆಗಿದ್ರು ಕೂಡ ಯಾವುದೇ ಕಾರಣಕ್ಕೂ ಲೀಕೇಜ್ ಸ್ಟಾಪ್ ಆಗಂಗಿಲ್ಲ.
ಹೌದು
ಸೊ ಅವಾಗ ಸಿಲಿಂಡರ್ನ ಆಚೆ ಹೋಯ್ತಾನೆ.
ವಾಪಸ್ ಕೊಡು.
ಕ್ಲಿಯರಾ? ಸೊ ಇದನ್ನ ಕಂಪಲ್ಸರಿ ಅದನ್ನ ಚೆಕ್ ಮಾಡಿ ಎಲ್ಲ ಓಕೆ ಅಂದಾಗ ಮಾತ್ರ ನೀವು ಸಿಲಿಂಡರ್ನ ತೊಗೊಂಡೋಗ್ರಿ, ದುಡ್ಡು ಮನೆಯಿಂದ ಆಚೆ ತೊಗೊಂಬರ್ರಿ. ಇಲ್ಲಾಂದ್ರೆ ಏನಾಗುತ್ತೆ, ನೀವು ಅವ್ನು ನಿಮ್ಮ ಮುಂದೆ ಎಲ್ಲಿ ತನಕ ನಿಂದಿರ್ತಾನಂದ್ರೆ ಎಲ್ಲಿ ತನಕ ನೀವು ಅವ್ನಿಗೆ ದುಡ್ಡು ಕೊಡಂಗಿಲ್ಲ ಅಲ್ಲಿ ತನಕ ಸುಮ್ಮನೆ ನಿಂತಿರ್ತಾನೆ ನಿಮ್ಮ ಜೊತೆಗೆ. ನೀವು ಏನೇ ಹೇಳ್ತಾರೆ ಎಲ್ಲ ಕೇಳ್ತಾನೆ ಅವ್ನು. ನೀವು ದುಡ್ಡು ಕೊಟ್ರೆ ಅಂತಂದ್ರೆ ಅವ್ನು ನಿಂದ್ರಂಗನೂ ಇಲ್ಲ, ಹಂಗೆ ಓಡಿ ಹೋಗ್ಬಿಡ್ತಾನೆ. ಸೊ ಯಾವುದೇ ಕಾರಣಕ್ಕೂ ಫಸ್ಟ್ಗೆ ದುಡ್ಡು ಕೊಡಂಗಿಲ್ಲ.
ಚೆಕ್ ಮಾಡಿ.
ಇದನ್ನೆಲ್ಲ ಚೆಕ್ ಮಾಡಿರಿ, ಎಲ್ಲ ನಿಮ್ಗೆ ಕನ್ಫರ್ಮ್ ಆಗಿ ಓಕೆ ಅನಿಸ್ತಂದ್ರೆ ಇದನ್ನೆಲ್ಲ ಕ್ಯಾಪ್ ರಿಟರ್ನ್ ಕ್ಯಾಪ್ ಹಾಕಿ ಮನೆ ಒಳಗಡೆ ಸಿಲಿಂಡರ್ ಇಟ್ಕೊಂಡು ಅವ್ನಿಗೆ ನೀವು ದುಡ್ಡು ತಂದು ಕೊಡ್ರಿ. ಇದನ್ನು ಸ ಎಲ್ಲ ಚೆನ್ನಾಗಿದ್ದಾಗ ನೀವು ಇದನ್ನು ಒಂದು ವರ್ಷ ಮನ್ಯಾಗ ಇಟ್ಕೊಂಡ್ರು ಕೂಡ ಏನೂ ಆಗಂಗಿಲ್ಲ. ಕ್ಲಿಯರಾ? ಇದನ್ನು ಮಾತ್ರ ಕಂಪಲ್ಸರಿ ಮಾಡಬೇಕು. ಸೊ ಈಗ ಇದೆಲ್ಲ ಐತಿ. ಸಿಲಿಂಡರ್ಗೆ ಬೆಂಕಿ ಹತ್ತಿದಾಗ ಏನಾಗೈತೆ ಅನ್ನೋದು ನೋಡೋಣ. ಲೀಕೇಜ್ ಆದಾಗ ಏನಂತ ಗೊತ್ತೈತಲ್ಲ. ಸೊ ಈಗ ಬೆಂಕಿ ಹತ್ತಿದಾಗ ಏನೇನು ಆಕೈತೆ ಅಂತ ನೋಡೋಣ. ಈ ಸಿಲಿಂಡರ್ಗೆ ಬೆಂಕಿ ಎಲ್ಲೆಲ್ಲಿ ಹತ್ತಕ್ಕೆ ಚಾನ್ಸಸ್ ಐತಿ? ಎಲ್ಲೆಲ್ಲಿ ಹತ್ಬೋದು ಬೆಂಕಿ?
ಮೇಲೆ ಎಷ್ಟು?
ಒಂದು ರೆಗ್ಯುಲೇಟರ್ಗೆ ಹಾಕೈತೆ, ಆಮೇಲೆ
ಫಸ್ಟ್ ನಾಸಲ್
ರೆಗ್ಯುಲೇಟರ್
ಆಮೇಲೆ
ಕೆಳಗಡೆಯಿಂದ ಒಂದು ಏನೋ ಒಂದು ಪಾತ್ರೆ ಗೀತ್ರೆ ನೀರು ಇಟ್ಟಿರ್ತಾರೆ, ಅದ್ರೊಳಗಿಂದ ಅಲ್ಲಿ ಹೊತ್ಬೋದು. ಗ್ಯಾಸ್ gas leak ಆಗಿ
ಅದು ಗ್ಯಾಸ್ ಅಲ್ಲ, ಸಿಲಿಂಡ್ರ್.
ಅಲ್ಲಿ ವಯಸ್ಸರ್ ಐತೆ ಅಲ್ಲೇ ಅಲ್ಲೇ
ಅದೇ ಒಂದು ರೆಗ್ಯುಲೇಟರ್ಗೆ ಹತ್ತೈತೆ, ಆಮೇಲೆ ಪೈಪಿಗೆ ಬೆಂಕಿ ಹತ್ಬೋದು, ಆಮೇಲೆ ಸ್ಟವ್ಗೆ ಬೆಂಕಿ ಹತ್ಬೋದು.
ಪೈಪ್
ಅಷ್ಟು.
ಈ ಸಿಲಿಂಡರ್ಗೆ ಯಾವತ್ತಾದ್ರೂ ಬೆಂಕಿ ಹತ್ಕೊಂಡು ಉರಿದ್ ನೋಡಿದ್ರೇನು?
ಇಲ್ಲ.
ಇಲ್ಲ.
ಯಾವುದೇ ಕಾರಣಕ್ಕೂ ಈ ಸಿಲಿಂಡರ್ಗೆ ಬೆಂಕಿ ಹತ್ತಂಗಿಲ್ಲ. ಬೆಂಕಿ ಹತ್ತೋದು ಮೂರೇ ಜಾಗ, ಒಂದು ರೆಗ್ಯುಲೇಟರ್, ಪೈಪ್, ಬಿಟ್ರೆ ಸ್ಟವ್. ಓಕೆನಾ? ಈಗ ಸ್ಟೋವ್ ಬೆಂಕಿ ಹತ್ತಿತ್ತು ಅನ್ಕೋರಿ, ಏನು ಮಾಡ್ತಾರೆ?
ನಾಬ್.
ರೆಗ್ಯುಲೇಟರ್ ಬಂದ್ ಮಾಡಿ. ರೆಗ್ಯುಲೇಟರ್ ಬಂದ್ ಮಾಡೋದ್ರಿಂದ ಸ್ಟೋವ್ ಬೆಂಕಿ ಆರ್ತೈತೆ ಪಕ್ಕಾ Guarantee
ಹ್ಞೂ. Yes. Yes.
Gas supply.
Hundred percent ಬೆಂಕಿ ಆರ್ತದ. ಯಾಕೆ ಅಂತಂದ್ರೆ ಅಲ್ಲಿ ಗ್ಯಾಸ್ ಸಪ್ಲೈ ಆಗೋದ್ರೆ ಬಂದಾದ್ಮೇಲೆ ಇಲ್ಲಿ ಬೆಂಕಿ ಆ ಪೈಪ್ ಒಳಗಡೆ ಇಟ್ಟಿರ್ತೈತಿ, ಅಷ್ಟು ಉರಿತೈತಿ, ಬೆಂಕಿ ಆರೋಗ್ತೈತಿ. ಸೊ ಇಲ್ಲಿ ಏನು ಸ್ಟೋವ್ದಾಗ ಬೆಂಕಿ ಐತೆ ಅಂತಂದ್ರೆ ರೆಗ್ಯುಲೇಟರ್ನ ಬಂದ್ ಮಾಡ್ತಾರೆ, ಕರೆಕ್ಟಾ? ಪೈಪಲ್ಲಿ ಬೆಂಕಿ ಐತಿದ್ರೆ
Regulator.
ರೆಗ್ಯುಲೇಟರ್ನ ಬೆಂಕಿ, ರೆಗ್ಯುಲೇಟರ್ಗೆ ಬೆಂಕಿ ಹತ್ತಿದ್ರೆ ಏನು ಡಿಸ್ಕನೆಕ್ಟ್ ಮಾಡ್ತಾರೆ?
ರೆಗ್ಯುಲೇಟರ್ ತೆಗ್ದು
ರೆಗ್ಯುಲೇಟರ್ ನಿಮಗೆ ತೆಗ್ಯಾಕ ಬರಂಗಿಲ್ಲ ಅದು.
ಬರಂಗಿಲ್ಲ.
ಯಾಕೆ ಅಂತಂದ್ರೆ ರೆಗ್ಯುಲೇಟರ್ ಮೆಲ್ಟ್ ಆಗಿರ್ತೈತಿ.
ಹೌದು.
ಈಗ ಪ್ಲಾಸ್ಟಿಕ್ ಮೆಲ್ಟ್ ಆದಾಗ ಹೆಂಗೆ ಕಮರದ ಮೇಲೆ ಗಟ್ಟಿ ಹಿಡ್ಕೊಳ್ತೈತಲ್ಲ, ಆ ರೀತಿ ರೆಗ್ಯುಲೇಟರ್ ಮೆಲ್ಟ್ ಆದಾಗ ಗಟ್ಟಿಯಾಗಿ ಹಿಡ್ಕೊಂಡಿರ್ತದೆ. ಅದನ್ನ ಹೆಂಗೆ ತೆಗಿತೀರಿ ನೀವು? ಕಂಬಳಿ ಹಾಕೋದ್ರಿಂದ ಏನಾಕೈತಿ?
ಗ್ಯಾಸ್
ಕಂಬಳಿ ಹಾಕೋದ್ರಿಂದ ಏನಾಕೈತಿ?
Oxygen supply cut ಆಗುತ್ತೆ ಅಂತ.
ಆಕ್ಸಿಜನ್ ಸಪ್ಲೈ ಕಡಿಮೆ ಆಗ್ತೈತಿ, ಬೆಂಕಿ ಆರ ಹೋಗ್ತೈತಿ.
ಹಾಂ ರೀ.
ಈಗ ಒಂದು ಕಂಪ್ಯಾರಿಸನ್ ತೊಗೊಳೋಣ. ಇದು ಈ ಸಿಲಿಂಡರ್ ಏನೈತಿ, ಲೀಕೇಜ್ ಆದಂಥ ಸಿಲಿಂಡರ್. ಈ ಸಿಲಿಂಡರ್ ಬೆಂಕಿ ಹತ್ತಿದ ಸಿಲಿಂಡರ್ ಅನ್ಕೋಣ. ಈ ಎರಡು ಸಿಲಿಂಡರಲ್ಲಿ ಯಾವುದು ಡೇಂಜರ್ ನಿಮಗೆ ನಿಮ್ಮ ಪ್ರಕಾರ?
ಲೀಕೇಜ್ ಇದ್ದಿದ್ದು
ಲೀಕೇಜ್ ಇದ್ದ ಡೇಂಜರಾ? ಯಾಕೆ
ಬ್ಲಾಸ್ಟ್ ಆಗೋ ಚಾನ್ಸ್.
ಲೀಕೇಜ್
ಲೀಕೇಜ್ ಆದಾಗ ಇಲ್ಲಿ ಬೆಂಕಿ ಹತ್ತು ಸೀನನೇ ಇಲ್ಲ ಒಂದು ತಿಳ್ಕೊಂಬಿಡಿ. ಲೀಕೇಜ್ ಆಗಿತ್ತಂದ್ರೆ ಅಲ್ಲಿ ಡೈರೆಕ್ಟ್ ಏನಾಗ್ತೈತಿ?
ಲಾಸ್ಟ್.
ಎಕ್ಸ್ಪ್ಲೋಷನ್ನ ಆಗ್ತೈತಿ. ಅದೊಂದು ಬೆಂಕಿ ಹತ್ತಿತ್ತಂತಂದ್ರೆ
ಗ್ಯಾಸ್ ಇರೋ ತನಕ ಉರಿದು
ಉರಿ.
ಸೊ ಈಗ ಎರಡನ್ನೂ ಕಂಪೇರ್ ಮಾಡಿದ್ರೆ ಲೀಕೇಜ್ ಆಗೋದು ಸಿಲಿಂಡರ್ ಭಾಳ ಡೇಂಜರ್ ಅಂತ ಹೇಳ್ತಾರೆ, ಕರೆಕ್ಟಾ? ರೆಗ್ಯುಲೇಟರ್ ಬೆಂಕಿ ಹತ್ತಿದಾಗ ಏನು ಮಾಡ್ತಾರೆ ಈಗ?
ಆಕ್ಸಿಜನ್ ಸಪ್ಲೈ ಕಟ್ ಮಾಡುವಂಥದ್ದು.
ಆಕ್ಸಿಜನ್ ಸಪ್ಲೈ ಕಟ್ ಮಾಡಕ್ಕೆ ಏನು ಮಾಡ್ತಾರೆ? ಗೋಣಿ ಚೀಲ ತೊಗೊಂಬಂದು ಹಾಕ್ತಾರೆ, ಅಥವಾ ನೀರನ್ನ ಹಾಕ್ತಾರೆ, ಅಥವಾ ಬಕೆಟ್ನ ಡಬ್ಬಗಿತಾರೆ.
ಗೌನ್
ಏನಾಯ್ತು ಅಲ್ಲಿಗೆ?
ನೀನು ಹಾಂ ರೀ.
ಬೆಂಕಿ ಯಾರು ಹೋಯ್ತಾ? ಏನು ಸ್ಟಾರ್ಟ್ ಆಯಿತು ಈಗ?
ಲೀಕೇಜ್ ಸ್ಟಾರ್ಟ್ ಆಯ್ತು.
ಲೀಕೇಜ್ ಡೇಂಜರಾ, ಲೀಕೇಜ್ ಆಗೋ ಸಿಲಿಂಡರ್ ಡೇಂಜರ್, ಬೆಂಕಿ ಹತ್ತಿದ ಸಿಲಿಂಡರ್ ಡೇಂಜರಾ?
ಲೀಕೇಜ್.
ಈಗ ಏನಾಯ್ತದ? ಬಾರ್ಸೋದು ಕೊಟ್ಟ ಇಲ್ಲ ಊದೋದು ಕೊಟ್ಟ, ಹೌದಾ?
ಇದು ಕೊಟ್ಟ ಬಾರ್ಸೋದು
ಸೊ ಯಾಕಂತಂದ್ರೆ ಈಗ ನಾ ಹೇಳ್ತೀನಿ, ನೀವು ಹಂಡ್ರೆಡ್ ಪರ್ಸೆಂಟ್ ಹೇಳಿದ್ ಕರೆಕ್ಟ್. ಏನಂತಂದ್ರೆ ಲೀಕೇಜ್ ಆಗಿದ್ದ ಸಿಲಿಂಡರ್ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಡೇಂಜರ್. ಆ ಸ ಲೀಕೇಜ್ ಆದಂಥ ಸಿಲಿಂಡ್ರಲ್ಲಿ ಬೆಂಕಿ ಹತ್ತಂಗನೇ ಇಲ್ಲ, ಅಲ್ಲಿ ಏನಿದ್ರು ಡೈರೆಕ್ಟ್ ಎಕ್ಸ್ಪ್ಲೋಷನ್ ಆಕೈತಿ. ಅದು ಒಂದು ಸಿಲಿಂಡ್ರಿಗೆ ಬೆಂಕಿ ಹತ್ತಿ ಉರಿಯಾಕತ್ತಿತ್ತು ಅಂತಂದ್ರೆ ಅದು ಎಲ್ಲಿ ತನಕ ಉರಿತೈತಿ? ಎಲ್ಲಿವರೆಗೆ ಇದ್ರೊಳಗಡೆ ಗ್ಯಾಸ್ ಇರ್ತೈತಿ ಅಲ್ಲಿ ತನಕ ಉರಿತೈತಿ. ಅದಾದಮೇಲೆ ಬೆಂಕಿ ಮುಗಿದು ಹೋಗ್ಬಿಡ್ತೈತಿ. ಸೊ ಇಲ್ಲಿ ಕಂಡೀಷನ್ ಏನಪ್ಪ ಅಂತಂದ್ರೆ ಬೆಂಕಿ ಹತ್ತಿ ಉರಿಯುವಾಗ ಈ ಸಿಲಿಂಡರ್ನ ಏನೈತಲ್ಲ, ಸಿಲಿಂಡರ್ಗೆ ಗೋಣಿ ಚೀಲ ಹಾಕಿಬಿಟ್ಟು ನೀವು ಇದನ್ನ ಕೂಲಿಂಗ್ ಮಾಡ್ತಾ ಇದ್ರೆ ಸಾಕು, ಅಲ್ಲಿ ಯಾವುದು ಸಿಲಿಂಡರ್ ಬ್ಲಾಸ್ಟ್ ಆಗಂಗಿಲ್ಲ, ಏನೂ ಆಗಂಗಿಲ್ಲ. ಓಕೆನಾ? ಹಂಗಂದ್ರೆ ಈಗ ನಾವು ಸಿಲಿಂಡರ್ ಬೆಂಕಿಗೆ ಸಿಲಿಂಡರ್ಗೆ ಬೆಂಕಿ ಹತ್ತಿತ್ತಂದ್ರೆ ಅದನ್ನ ಆರಿಸ್ಬೇಕು, ಆರಿಸ್ಬಾರ್ದು?
ಆರ್ಸ್.
ಆರ್ಸ್.
ಆರಿಸ್ಬೇಕು.
ಕಾರ್ಸ್ ಕೂಲಿಂಗ್ ಮಾಡೋದು.
ಆರಿಸ್ಬೇಕು, ಆರಿಸ್ಬಾರ್ದು?
ಆರಿಸ್ಬಾರ್ದು ಅದು.
ಆರಿಸಿದ ಮೇಲೆ ಲೀಕೇಜ್ನ ಹೆಂಗೆ ಸ್ಟಾಪ್ ಮಾಡ್ತಾರೆ? ಸೊ ಇಲ್ಲಿ ಅವ್ನು ಗ್ಯಾಸ್ ಅವ್ನು ಬರೋ ತನಕ ನಿಮ್ಮ ಮನ್ಯಾಗ ಹೋಯ್ತು ಹಂಡ್ರೆಡ್ ಪರ್ಸೆಂಟ್. ಈಗ ನಾ ಹೇಳ್ದಲ್ಲಿ ಮೊನ್ನೆ ಐದು ಜನ ಬೆಳಗಾವ್ದಾಗ ಸತ್ರಿ, ಇದೇ ಸೇಮ್ ಸಿಲಿಂಡ್ರನ್ನ. ಏನಾಯ್ತಂದ್ರೆ ಅವ ಆಲ್ಟರ್ನೇಟಿವ್ ಏನು ಮಾಡ್ಕೊಳಕ್ ಹೋಗಿದ್ದ. ಸೊ ಅದು ಸೆಕೆಂಡ್ರಿ ಅದು ನಮಗೆ ಬೇಡ, ಅದ ಅಷ್ಟೇ ಇಂಪಾರ್ಟೆಂಟ್. ಹೌದು, ಬೆಂಕಿ ಆರಿಸಿದ ಮೇಲೆ ಲೀಕೇಜ್ನ ಸ್ಟಾಪ್ ಮಾಡೋದು ಅದಕ್ಕಿಂತ ಇಂಪಾರ್ಟೆಂಟ್. ಸೊ ಏನು ಮಾಡ್ಬೇಕಂತಂದ್ರೆ ಈಗ ನೀವು ಹೇಳಿದ್ರಲ್ಲ ಗೋಣಿ ಚೀಲ ತೊಗೊಂಬಂದು ಹಾಕ್ತೀವಂತ, ಕರೆಕ್ಟ್. ಅದು ಗೋಣಿ ಚೀಲ ಏನು ಮಾಡ್ಬೇಕಂದ್ರೆ ನೀವು ಹಸಿ ಮಾಡ್ಬೇಕು. ಗೋಣಿ ಚೀಲ ಹಸಿ ಮಾಡಿಬಿಟ್ಟು ತೊಗೊಂಬಂದ ಇದ್ರ ಮೇಲೆ ನೀವು ಹಾಕಿದ್ರು, ಹಾಕೋದ್ರಿಂದ ಏನಾಯಿತು? ಬೆಂಕಿ ಆರಿ ಹೋಯ್ತು. ಬಟ್ ಏನು ಸ್ಟಾರ್ಟ್ ಆಯ್ತು ಅಲ್ಲಿ?
ಲೀಕೇಜ್ ಸ್ಟಾರ್ಟ್ ಆಯ್ತು.
ಲೀಕೇಜ್ ಸ್ಟಾರ್ಟ್ ಆಯ್ತು. ಸೊ ಲೀಕೇಜ್ ಸ್ಟಾರ್ಟ್ ಆದ್ರೆ ಏನಾಗತೈತಿ, ಅದು ಗೋಣಿ ಚೀಲ ಹಸಿ ಇರೋದ್ರಿಂದ ಆ ಹಸಿ ಗೋಣಿ ಚೀಲ ಒಳಗಡೆ ಅಕ್ಯುಮುಲೇಟ್ ಆಗತೈತಿ, ಅಟ್ಮಾಸ್ಫಿಯರ್ಗೆ ಎಲ್ಲೂ ಆಚೆ ಬರ್ತಿಲ್ಲ. ಸೊ ಗೋಣಿ ಚೀಲ ಇಲ್ಲಿ ಹಾಕಿದ ಮೇಲೆ ಈ ಮೂರು ಏನು ಕಾಣಿಸ್ತಾ ಇದಾವಲ್ಲ, ಈ ಮೂರತ್ರೊಳಗಡೆಯಿಂದ ಗೋಣಿ ಚೀಲನ ಪಾರ್ ಮಾಡ್ಕೊಬೇಕು. ಓಕೆನಾ? ಈಗ ಇದನ್ನ ನಂದ ಗೋಣಿ ಚೀಲ ಅನ್ಕೊಂಡು, ಓಕೆ, ಈ ಗೋಣಿ ಚೀಲ ನಾನು ಏನು ಮಾಡ್ತಾ ಇದ್ದೀನಿ, ಇದ್ರ ಮೇಲೆ ತೊಗೊಂಬಂದ ಹಿಂಗೆ ಹಾಕಿದ್ ನಾನೀಗ. ಸೊ ಹಾಕ್ತಿದ್ದಂಗೆ ಏನಾಯ್ತು, ಬೆಂಕಿ ಆರಿ ಹೋಯ್ತು. ಆರಿದ್ಮೇಲೆ ಇದನ್ನ ಇದ್ರೊಳಗಡೆ ಪಾರ್ ಮಾಡ್ಕೊಂಡು, ಇದನ್ನ ಇದ್ರೊಳಗಡೆ ಪಾರ್ ಮಾಡ್ಕೊಂಡು, ಇದನ್ನ ಇದ್ರೊಳಗಡೆ ಪಾರ್ ಮಾಡ್ಕೊಬೇಕು. ಸೊ ಇವು ಮೂರು ಇದ್ರೊಳಗಡೆಯಿಂದ ನಿಮ್ದು ಗೋಣಿ ಚೀಲ ಆಚೆ ಬಂತು. ಈ ರೆಗ್ಯುಲೇಟರ್ನ ನೀವು ಏನು ಮಾಡಿದ್ರು ಕೈಲೇ ಜಗ್ಗಾಡಿದ್ರೆ ಓಪನ್ ಆಗಂಗಿಲ್ಲ, ಅದಕ್ಕೊಂದು ಎಕ್ಸ್ಟರ್ನಲ್ ಫೋರ್ಸ್ ಬೇಕೇ ಬೇಕು. ಗೋಣಿ ಚೀಲ ಹಸಿ ಐತಿ, ಅವಾಗ ನೀವು ಏನು ಮಾಡ್ಬೋದು ಅಂದ್ರೆ ಒಂದು ಸಣ್ಣದ ಹ್ಯಾಮರ್ ತೊಗೊಳ್ಬೋದು, ಅಥವಾ ಯಾವುದಾದ್ರು ವುಡನ್ ಪೀಸ್ ತೊಗೊಳ್ಬೋದು. ಇದನ್ನ ತೊಗೊಂಡು ಉಲ್ಟಾ ನೀವು ಹೊಡಿಬೋದು ಗೋಣಿ ಚೀಲ ಸಮೇತ.
ನೀವು ಗೋಣಿ ಚೀಲ ಅದನ್ನೆಲ್ಲ ತೆಗೆದು ಹಿಂಗೆ ಹೊಡ್ಯಾಕ ಹೋದ್ರೆ ಅಲ್ಲಿ ಸ್ಪಾರ್ಕ್ ಕ್ರಿಯೇಟ್ ಆಕೈತಿ. ಒಂದು ಸಣ್ಣ ಎಕ್ಸಾಂಪಲ್ ನಾವು ತೋರಿಸ್ಬೋದು. ಈಗ ನನ್ನ ಕೈಯಾಗ ಉಂಗುರ ಐತಾ, ಇದೇ ಉಂಗುರ ಒಂದು ಇದನ್ನ ಅನ್ಕೋಣ, ಏನೋ ಒಂದು ಹ್ಯಾಮರೋ ಅಥವಾ ಏನೋ ಅನ್ಕೋಣ. ನಾ ಇದು ರೆಗ್ಯುಲೇಟರ್ ಹೊಡಿಬೇಕಂದಾಗ ಹೊಡಿಬೇಕಂದಾಗ ಇದು ಹಿಂಗೆ ತಾಗೆ ತಾಗ್ತದ. ಈ ತಾಗ್ತಂತಂದ್ರೆ ಅಲ್ಲಿ ಸ್ಪಾರ್ಕ್ ಕ್ರಿಯೇಟ್ ಆಗೇ ಆಗ್ತದ. ಆ ಸ್ಪಾರ್ಕ್ ಒಂದೇ ಸಾಕಲ್ಲಿ ಮತ್ತೆ ಅಲ್ಲಿ ಸಿಲಿಂಡರ್ ಆಚೆ ಗ್ಯಾಸ್ ಆಚೆ ಬಂದದ್ದು ಎಕ್ಸ್ಪ್ಲೋಡ್ ಆಗತ್ತೆ. ಸೊ ಅದಕ್ಕೆ ಗೋಣಿ ಚೀಲ ಇರೋದ್ರಿಂದ ಏನಾಗುತ್ತೆ, ಗೋಣಿ ಚೀಲ ಮೊದಲೇದ ಹಸಿ ಐತಿ. ಇಲ್ಲಿ ಗೋಣಿ ಚೀಲನ ಹಾಕ್ಬೇಕಂತ ಏನೂ ಇಲ್ಲ. ನಿಮ್ಮ ಮನೆಯಲ್ಲಿ ಏನಿದ್ದು ತೊಗೊಂಡು ಹಾಕ್ಬೋದು. ಬೆಡ್ಶೀಟ್ ಐತಾ, ಬೆಡ್ಶೀಟ್ನ ಹಸಿ ಮಾಡ್ರಿ, ತೊಗೊಂಡು ಹಾಕ್ರಿ. ಬೆಡ್ಶೀಟ್ ಇಲ್ಲಪ್ಪ ಶರ್ಟ್ ಐತಾ, ಶರ್ಟ್ನ ತೊಗೊಂಡು ಹಸಿ ಮಾಡಿ ಹಾಕ್ರಿ. ಏನಾದರೂ ಹಾಕ್ರಿ, ಅದು ಹಸಿ ಮಾಡಿದ್ರ ಮೇಲೆ ಹಾಕಿ ಅದನ್ನ ಕೆಳಗಡೆಯಿಂದ ನೀವು ಹೊಡೆದಾಗ ಏನಾಗುತ್ತೆ, ಆ ಹಸಿ ಇರೋದ್ರಿಂದ ಆ ಬಟ್ಟೆ ಸಮೇತ ಹೊಡಿಬೇಕಾ. ಹೊಡೆದಾಗ ಏನಾಗುತ್ತೆ ಅಂದ್ರೆ ಆ ಹಸಿ ಇರೋದ್ರಿಂದ ಯಾವುದೇ ಥರದಂಥ ಸ್ಪಾರ್ಕ್ಸ್ ಬರಂಗಿಲ್ಲ. ಒಂದ್ಸಲ ರೆಗ್ಯುಲೇಟರ್ ಆಚೆ ಬಂತಂದ್ರೆ ಒಳಗಡೆ ಏನು ಪಿನ್ ಇರ್ತದಲ್ಲ, ಪಿನ್ನನ್ನು ನೀವು ಪ್ರಿಕ್ ಮಾಡಿ ಇದನ್ನ ಕ್ಯಾಪ್ನ ಹಾಕಿದ್ರ ಅಂತಂದ್ರೆ ನಿಮ್ಮದು ಲೀಕೇಜ್ ಅಲ್ಲಿಗೆ ಸ್ಟಾಪ್ ಆಗ್ತದೆ. ಸೊ ಬೆಂಕಿ ಆರ್ಸೋದು ಇಂಪಾರ್ಟೆಂಟ್ ಅಲ್ಲ, ಆರ್ಸಿದ ಮೇಲೆ ಆ ಲೀಕೇಜ್ನ ಸ್ಟಾಪ್ ಮಾಡೋದು ಭಾಳ ಇಂಪಾರ್ಟೆಂಟ್. ಕ್ಲಿಯರ್ಲ?
Yes sir.
So ಇದನ್ನ ಭಾಳ ಇಂಪಾರ್ಟೆಂಟ್ ಆಗಿ ಗಮನ ಹರಿಸ್ಬೇಕು. ಈಗ ಸಿಲಿಂಡರ್, ನಾವು ಈ ಸಿಲಿಂಡರ್ ಬ್ಲಾಸ್ಟ್ ಆಯ್ತು ಆಯ್ತು ಅಂತ ಹೇಳ್ತೇವೆ. ಸಿಲಿಂಡರ್ ಯಾವಾಗ ಬ್ಲಾಸ್ಟ್ ಆಕೈತಿ ಇದು?
Cracks.
ಈ ಸಿಲಿಂಡರ್ ಅಷ್ಟು ಈಸಿಯಾಗಿ ಬ್ಲಾಸ್ಟ್ ಆಗಂಗಿಲ್ಲ. ನಾವು ಬೆಂಕಿ ಹತ್ತಿದಂಗೆ ಏನಂತೇವೆ, ಎಲ್ಲ ಓಡಿ ಬಂದು ಆಚೆ ಬಂದ್ಬಿಡ್ತೇವೆ. ಯಾಕಂದ್ರೆ ಈ ಬೆಂಕಿ ಹತ್ತೈತಿ, ಸಿಲಿಂಡರ್ ಬ್ಲಾಸ್ಟ್ ಆಗಿಬಿಡ್ತೈತೆ ಅಂತ ಹೇಳಿ. ನೋ, ಸಿಲಿಂಡರ್ ತಕ್ಷಣಕ್ಕೆ ಬ್ಲಾಸ್ಟ್ ಆಗಂಗಿಲ್ಲ. ಎಲ್ಲಿವರೆಗೂ ಆಗಂಗಿಲ್ಲಪ್ಪ ಅಂತಂದ್ರೆ ಇದಕ್ಕೇನಿದೆ ಔಟರ್ ಕಂಟೈನರ್ ಐತಲ್ಲ, ಈ ಔಟರ್ ಕಂಟೈನರ್ಗೆ ಹೊರಗಡೆಯಿಂದ ಅದಕ್ಕೆ ಹೀಟ್ ಸಿಗ್ಬೇಕು. ಹೊರಗಡೆಯಿಂದ ಯಾವಾಗ ಅದಕ್ಕೆ ಹೀಟ್ ಸಿಗ್ತೈತಿ, ಆ ಕಂಟಿನ್ಯೂಸ್ ಆಗಿ ಹೀಟ್ ಸಿಕ್ಕಾಗ ಒಂದು ಎಕ್ಸಾಂಪಲ್ ತಗೋತೇನೆ ನಾನು ಅಂತ ಅರ್ಥ. ಸೊ ಎಲ್ಲಿವರೆಗೂ ಆ ಸಿಲಿಂಡರ್ ಎಕ್ಸ್ಪ್ಲೋಡ್ ಆಗಂಗಿಲ್ಲ ಅಥವಾ ಉಬ್ಬಂಗಿಲ್ಲ, ಅಥವಾ ಇದಕ್ಕೆ ಹೊರಗಡೆ ಕಂಟೈನರಿಂದ ಎಲ್ಲಿವರೆಗೂ ನಿಮಗೆ ಹೀಟ್ ಸಿಗಂಗಿಲ್ಲ, ಅಲ್ಲಿವರೆಗೂ ಈ ಸಿಲಿಂಡರ್ ಬ್ಲಾಸ್ಟ್ ಆಗಂಗೇನೇ ಇಲ್ಲ. ಸೊ ಈಗ ಸಿಲಿಂಡರ್ಗೆ ಬೆಂಕಿ ಹತ್ತಿದ್ರು ನೀವು ಒಂದು ಮಾಡ್ಬೋದು, ಏನಂದ್ರೆ ಗೋಣಿ ಚೀಲ ಅದಕ್ಕೆ ಹಾಕಿಬಿಟ್ಟು ಕಂಟಿನ್ಯೂಸ್ ಆಗಿ ನೀವು ಇದನ್ನ ಕೂಲಿಂಗ್ ಮಾಡ್ತಾ ಇದ್ರ ಅನ್ಕೋರೆ, ಏನೂ ಆಗಂಗಿಲ್ಲ, ಏನೂ ಆಗಂಗಿಲ್ಲ. ಇವು ಒಳಗಡೆ ಇರುವಂಥ ಗ್ಯಾಸ್ ಕಂಪ್ಲೀಟಾಗಿ ಆಚೆ ಬರೋ ತನಕ ಅದು ಸುಡ್ತೈತಿ ಹೊರತಾಗಿ ಸಿಲಿಂಡರ್ ಯಾವುದೇ ಕಾರಣಕ್ಕೂ ಬ್ಲಾಸ್ಟ್ ಆಗಂಗಿಲ್ಲ. ಕ್ಲಿಯರಾ?
Yes.
ಇದ್ರಾಗ ಏನಾದ್ರು ಡೌಟ್ಸ್ ಇದಾವ?